Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಗಿಲಿಗೆಲ್ಲ ನೀರೆಲ್ಲ ಹಾಕಿ ಎಲ್ಲ ಕೆಲಸ ಮುಗಿಸಿದ್ನ. ಬೋರ್ ಬೇರೆ ಕೆಟ್ಟೋಗ್ಬಿಡ್ತು, ಏನಪ್ಪ ಮಾಡೋದು ಇವಾಗ? ಸಂಪಲ್ ಬೇರೆ ನೀರಿಲ್ಲ. ಸೊ ಏನು ಮಾಡೋದು, ಇರೋ ನೀರನ್ನು ಗಿಡಕ್ಕೆಲ್ಲ ಹಾಕಿದೆ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಆಗಿದೆ ಅಂತ. ಸೊ ಇವಾಗ ಬೋರ್ ಕೂಡ ಸರಿ ಮಾಡಿಸ್ಬೇಕು. ಸಂಪಲ್ಲಿ ನೀರು ಬಿಡೋದು ಮಧ್ಯಾಹ್ನ 2 ಗಂಟೆ ಆಗುತ್ತೆ ನಮಗೆ ಹೇಮಾವತಿ ನೀರು ಬರೋದು. ಅಲ್ಲಿವರೆಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಹೂವೆಲ್ಲ ಕಿತ್ಕೊಬಂದು ಇವಾಗ ನೋಡಿ ಪೂಜೆ ಒಳಗಡೆ ಕಿಟ್ಟೆ, ಪೂಜೆ ಏನು ಮಾಡಿಲ್ಲ, ನೋಡ್ತಾ ಇರ್ಬೋದು. ಹಾಗೆ ರೊಟ್ಟಿ ಇಟ್ಟು ಕಲಸಿಟ್ಬಿಟ್ಟು ಬೋರ್ ಆನ್ ಮಾಡೋಣ ಅಂತ ಹೋದರೆ ಬೋರ್ ಕೂಡ ಆನ್ ಆಗ್ತಿಲ್ಲ. ನಮ್ಮವ್ರಿಗೆ ಅವರು ಎಲ್ಲ ಕೆಲಸ ಮುಗಿಸ್ಕೊಂಡು ಕರ್ಕೊಬತ್ತೀನಿ ಅಂತ ಹೋದರು. ಇವಾಗ ನಾನು ಟಿಫನ್ ತಿಂದ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಏನಂದರೆ ನಾನು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಜೀವನದಲ್ಲಿ. ಇವಾಗ ಬಾತ್ರೂಮ್ಸ್ ಎಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಐತೆ, ಅಕ್ಕಿ ಎಲ್ಲ ತೊಳೆದು ಒಣಹಾಕೋಣ ಅಂತ ಏನೇನೋ ಪ್ಲ್ಯಾನ್ಸ್ ಅಂದ್ಕೊಂಡಿದ್ದೆ. ಬಟ್ ಅದೇನೂ ಆಗಲಿಲ್ಲ. ಸೊ ಇನ್ನೇನು ಮಾಡೋದು, ಆಗಿದ್ದೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಟಿಫನ್ ಎಲ್ಲ ತಿಂದ್ಬಿಟ್ಟು ಅವ್ರಿಗೆ ಕೂಡ ರೊಟ್ಟಿ ಇಟ್ಟು ಹಾಗೆ ಮುಚ್ಚಿಟ್ಟಿದ್ದೆ. ಇರುವೆ ತುಂಬಾ ಇದೆ ನಮ್ಮನೆ. ಸೊ ಅದಕ್ಕೋಸ್ಕರ ಹಾಗೆ ಮುಚ್ಚಿಟ್ಬಿಟ್ಟು ಅವ್ರು ಬಂದಮೇಲೆ ಹಾಕೊಡೋಣ ಅಂತ ಮುಚ್ಚಿಟ್ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತ ನೋಡ್ತಾಯಿದ್ದೀನಿ. ನೋಡಿ, ನೋಡ್ತಾ ಇರ್ಬೋದು, ಚಟ್ನಿ ಕೂಡ ಇದೆ. ಹಾಗೆ ಸಿಂಕಲ್ಲಿ ಪಾತ್ರೆ ಕೂಡ ಹಾಗೆ ಇದ್ದಾವೆ. ಇವತ್ತೇನು ವಾಶ್ ಮಾಡಿ, ರಾತ್ರಿ ವಾಶ್ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಅನ್ನ ಇತ್ತಲ್ವ, ಅದನ್ನು ರುಬ್ಬಿಸ್ಕೊಬಿಟ್ಟು ನಾನು ರೊಟ್ಟಿ ಮಾಡಿದ್ದು. ಫಿಶ್ ಸಾಂಬಾರು ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ. ಅವರು ಸಂಜೆ ತಿಂತಾರೆ, ಮಂಡೇನೂ ತಿಂತಾರೆ. ಸೊ ಮಂಡೇ ಸಂಜೆ ತಿಂತಾರೆ. ಸೊ ಅದಕ್ಕೋಸ್ಕರ ಬಿಸಿ ಮಾಡಿಟ್ಟೆ ನೋಡಿ ಪಾತ್ರೆ. ಅನ್ನ ಎಲ್ಲ ರುಬ್ಕೊಂಡಿದ್ನಲ್ವ, ಅದು ಹಂಗೆ ಇತ್ತು. ಇವಾಗ ಏನೂ ಮಾಡೋಕ್ಕಾಗಲ್ಲ, ನೀರು ಬರೋವರೆಗೂ ವೆಯ್ಟ್ ಮಾಡಲೇಬೇಕು. ನೀರಿದ್ದು ಸ್ವಲ್ಪ ನೀರಿದ್ದು ಬಾತ್ರೂಮ್ಗೆಲ್ಲ ಹೋಗೋದಾದ್ರೆ ನೀರು ಬೇಕಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಅದೇನು ವಾಶ್ ಮಾಡಲಿಲ್ಲ. ಅಷ್ಟೊತ್ತಿಗೆ ಬಟ್ಟೆ ಕೂಡ ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇಲ್ಲಿ ನೆನ್ನೆ ಬಟ್ಟೆ ಎತ್ತಿಟ್ಟಿದ್ನಲ್ವ, ಅದನ್ನೆಲ್ಲ ಇವಾಗ ಮಡ್ಚ್ಬಿಟ್ಟು ವಾರ್ಡ್ರಬ್ಗೆ ಇಟ್ಬಿಟ್ಟು ಸ್ವಲ್ಪ ಸ್ಟಿಚಿಂಗ್ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಮೆಸ್ ಹಾಕೋರು ಕೂಡ ಬಂದರು ನಮ್ಮ ರೂಮಿಗೆ. ಎರಡು ಕಿಟಕಿಗೆ ಮೆಸ್ ಹಾಕ್ಸಿದ್ವಿ, ನನ್ನ ಮಗಳ ರೂಮ್ಗೂ ಕೂಡ ಒಂದು ಹಾಕ್ಸಿದ್ದೀನಿ. ಹಾಗೆ ಬೆಡ್ ಕವರ್ ಕೂಡ ಆಗಲೇ ತೆಗೆದ್ಬಿಟ್ಟೆ. ಅಷ್ಟೊತ್ತಿಗೆ ನಮ್ಮನೆಯವ್ರು ಬೋರ್ನ ಸರಿ ಮಾಡಿಸೋರ್ನ ಕರ್ಕೊಂಡು ಬಂದರು. ಹಾಗೆ ಅವ್ರಿಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣು ಕೂಡ ತಂದಿದ್ದರು. ಅವ್ರು ಬರೋಷ್ಟ್ರಲ್ಲಿ 12 ಗಂಟೆ ಆಗೇ ಹೋಗಿತ್ತು. ಅವ್ರನ್ನ ಹುಡ್ಕೊಂಡು ಕರ್ಕೊಬರೋಷ್ಟ್ರಲ್ಲಿ ಅವ್ರಿಗೂ ಸ್ವಲ್ಪ ಕಲ್ಲಂಗಡಿ ಹಣ್ಣೆಲ್ಲ ಕುಯ್ಕೊಳ್ಳೋಣ ಅಂತ ಕೊಡ್ತಾಯಿದ್ದೀನಿ. ತಿಂಡಿ ಏನು ಮಾಡಲಿಲ್ಲ, ನಾನು ಅಲ್ಲೇ ತಿಂದು ಬಂದುಬಿಟ್ಟೆ ಬಿಡಮ್ಮ, ಏನು ರೊಟ್ಟಿ ಏನು ಮಾಡಬೇಡ ಅಂದರು. ಸೊ ಸಂಜೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅವರು ಕೂಡ ಇವಾಗ ಖಾರದ ಪುಡಿ ಸ್ವಲ್ಪ ಉಪ್ಪಿನ ಪುಡಿ ಎಲ್ಲ ಹಾಕ್ಬಿಟ್ಟು ಕಲ್ಲಂಗಡಿ ಹಣ್ಣು ಕೂಡ ಕೊಡ್ತಾಯಿದ್ದೀನಿ. ನಾನು ಕೂಡ ಸ್ವಲ್ಪ ತಿಂದು ಡ್ರೆಸ್ ಎಲ್ಲ ಇತ್ತು, ಅದು ಕೂಡ ಸ್ವಲ್ಪ ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಕೂಡ ಮಾಡ್ಕೊಂಡೆ. ಹಾಗೆ ಒಂದು ಕಡೆ ಪಲಾವ್ ಕೂಡ ಮಾಡಿದೆ, ಟೊಮೊಟೊ ರೈಸ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ನನ್ನ ಮಗಳು ಕೂಡ ಬಂದು, ನಮ್ಮ ಅಪ್ಪಾಜಿ ಡ್ಯೂಟಿಗೆ ಹೋಗ್ತಾರಲ್ಲ, ಆವಾಗಲೇ ಡ್ಯಾಡಿ ಜೊತೆ ಬಂದುಬಿಟ್ಲು.
ಹೋಮ್ವರ್ಕ್ ಎಲ್ಲ ಇತ್ತು ಬರ್ಕೋಬೇಕು ಅಂತ ಹೇಳ್ಬಿಟ್ಟು. ಅವಳು ಇವಾಗ 10th ಅಲ್ವಾ, ಸೊ ಬರ್ಕೊಳ್ಳೋದಿದ್ದೇ ಇರುತ್ತಲ್ವ, ಅದಕ್ಕೆ ಬಂದು ಈಗ ನಾವಿಬ್ಬರು ನಮ್ಮ ಮನೆಯವರು ಈ ಬೋರೆಲ್ಲ ಸರಿ ಮಾಡಿಸ್ಬಿಟ್ಟು ಗೃಹ ಪ್ರವೇಶ ಇದೆ ಅಲ್ಲಿಗೆ ಹೋಗ್ತೀನಿ ಅಂದರು. ಇಬ್ಬರಲ್ವ ಅಂತ ಹೇಳ್ಬಿಟ್ಟು ಇವಾಗ ಟೊಮೊಟೊ ರೈಸು ಹಾಗೆ ಒಂದು ಸ್ವಲ್ಪ ಮೊಸರು ಗೊಜ್ಜು ಕೂಡ ಮಾಡ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ ಹುಳಿ ಪೌಡ್ರು ಖಾಲಿಯಾಗಿತ್ತು, ಅದನ್ನು ಕೂಡ ಇವಾಗ ಮಾಡಬೇಕು. ಬಿಸಿಲು ಹೆವಿ ಬಿಸಿಲಿದೆ ಫ್ರೆಂಡ್ಸ್, ನೋಡೋಣ ಏನಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅಯ್ಯೋ ಯಾವಾಗಿದ್ರು ನಾನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಎಲ್ಲ, ಹುಳಿ ಪೌಡ್ರು ಎಲ್ಲ ತರಕಾರಿ ಸಾಂಬಾರಿಗೆ ನಾನೇ ಪ್ರಿಪೇರ್ ಮಾಡ್ಕೊತೀನಿ ಮನೇಲಿ. ಸಾಂಬಾರು ಪುಡಿ ಎಲ್ಲ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅದನ್ನು ಕೂಡ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವಾಗಲೂ ಅಜ್ಜಿ ಅಥವಾ ಅಮ್ಮ ಯಾರು ಮಾಡ್ಕೊಡೋರು. ಈ ಸಲ ಅಜ್ಜಿ ಬಾರಜ್ಜಿ ಅಂದರೆ ಬರಲಿಲ್ಲ, ಅದಕ್ಕೆ ನಾನೇ ಸ್ವಲ್ಪ ಮಾಡ್ಕೊತಿದ್ದೀನಿ. ಅಜ್ಜಿ ಬಂದಮೇಲೆ ಜಾಸ್ತಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ನಾನೇ ಎಲ್ಲನೂ ಫ್ರೈ ಮಾಡಿಬಿಟ್ಟು ಮಿಕ್ಸಿಲೇ ಪುಡಿ ಮಾಡಿ ಇಟ್ಕೊತೀನಿ ಕಣಮ್ಮ ಅಂತ ಹೇಳಿದೆ. ಸರಿ ಆಯಿತು ಮಾಡ್ಕೊಂಡಿರವ, ನಾನು ಬರ್ತೀನಿ ಅಂತ ಹೇಳ್ತು. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ಎಲ್ಲನೂ ಮಾಡ್ಕೊತಿದ್ದೀನಿ. ಮೊದಲಿಗೆ ಒಂದು ಬಾಟ್ಲು ಮೆಣಸಿನ್ಕಾಯಿ, ಧನಿಯಾ, ಸಾಸಿವೆ, ಜೀರಿಗೆ, ಮೆಂತ್ಯ, ಕಾಳುಮೆಣಸು, ಲವಂಗ, ಚಕ್ಕೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ತೊಗರಿ ಬೇಳೆ, ಅದು ಹೆಸರು ಬೇಳೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಎಲ್ಲ ಫ್ರೈ ಮಾಡ್ಕೋಬೇಕು. ಹಾಗೆ ಸೌಂಡ್ ಕೂಡ ಕೇಳಿಸ್ತಿದೆ, ಪ್ಲೀಸ್ ಇಗ್ನೋರ್ ಮಾಡಿ. ನಮ್ಮ ಮನೆ ಪಕ್ಕದಲ್ಲಿ ಒಂದು ನಾಯಿ ಕೂಡ ತಂದಿದ್ದಾರೆ, ಅದನ್ನು ಕೂಡ ಬೆಳಗ್ಗೆಯಿಂದ ಬೊಗಳ್ತಲೇ ಇದೆ. ಹಾಗೆ ವೆಹಿಕಲ್ಸ್ ಸೌಂಡ್ ಕೂಡ ಕೇಳಿಸ್ತಿದೆ, ಪ್ಲೀಸ್ ಇಗ್ನೋರ್ ಮಾಡಿ. ನಮ್ಮನೆ ಮೇನ್ ರೋಡಲ್ಲಿರೋದ್ರಿಂದ ಸೌಂಡ್ ಬಂದೇ ಬರುತ್ತೆ. ಹಾಗೆ ಸ್ವಲ್ಪ ಸಾಮಾನೆಲ್ಲ ತಂದಿದ್ರು, ಅದನ್ನು ಕೂಡ ಇವಾಗ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ.
ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಮಾಡಿದ್ದಾಯಿತು. ಹಾಗೆ ಬಜ್ಜಿ ಕೂಡ ಒಂದು ಕಡೆ ಮಾಡ್ಕೋತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. Thank you for watching. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಬಾಯ್.